ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸೌಮ್ಯ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀರಲಿಗೆ. 2024-25ನೇ ಶೈಕ್ಷಣಿಕ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ. ನನಗೆ ಬಂದ ವಿಷಯ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ಎಂದು ಸಹ ಕರೆಯುತ್ತಾರೆ. ಇದು ಕರ್ನಾಟಕ ರಾಜ್ಯ, ದಕ್ಷಿಣ ಭಾರತದ ಹಿಂದೂ ತೀರ್ಥಯಾತ್ರೆಯ ಪಟ್ಟಣವಾದ ನಂಜನಗೂಡಿನಲ್ಲಿರುವ ಪುರಾತನ ದೇವಾಲಯವಾಗಿದೆ. ಇದು ನಂಜುಂಡೇಶ್ವರ ದೇವನ ಪುರಾತನ ದೇವಾಲಯವಾಗಿದೆ. ಶಿವನ ಇನ್ನೊಂದು ಹೆಸರು. ಇದನ್ನು ಶ್ರೀಕಂಠೇಶ್ವರ ದೇವಸ್ಥಾನ ಎಂದು ಸಹ ಕರೆಯುತ್ತಾರೆ. ನಂಜನಗೂಡು ದಕ್ಷಿಣ ಪ್ರಯಾಗ ಎಂದು ಕರೆಯಲ್ಪಟ್ಟಿದೆ. ನಂಜನಗೂಡು ದೇವಸ್ಥಾನವು ಕಾವೇರಿ ನದಿಯ ಉಪನದಿಯಾದ ಕಪಿಲಾ ನದಿಯ ಬಲದಂಡೆಯಲ್ಲಿದೆ. ಸುಮಾರು 52,000 ಚದರ ಅಡಿ ವಿಸ್ತೀರ್ಣದ ಆಚ್ಛಾದಿತ ಪ್ರದೇಶದ ದೃಷ್ಟಿಯಿಂದ ರಾಜ್ಯದಲ್ಲಿಯೇ ಪ್ರಥಮ ಸ್ಥಾನ ಪಡೆದಿದೆ ಮತ್ತು 146ಕ್ಕೂ ಹೆಚ್ಚು ಕಂಬಗಳನ್ನು ಈ ದೇವಾಲಯ ಒಳಗೊಂಡಿದೆ. ನಂಜನಗೂಡು ಪುರಾತನ ಪ್ರಕಾರ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಮಂಥನ ಮಾಡುತ್ತಿದ್ದಾಗ ಆ ಮೊದಲು ಬದಿಗೆ ಹಾಲಾಹಲ ವಿಷ ಇದರ ತಾಪವನ್ನು ತಾಳಲಾರದೆ ಪ್ರಪಂಚ ನಾಶವಾಗುತ್ತಿರಲು ಶಿವನು ಈ ನಂಜನ್ನು ಕುಡಿದಾಗ ಮಾತೆ ಪಾರ್ವತಿ ಶಿವನ ಕಂಟಕದಲ್ಲೇ ಬಂಧಿಸುತ್ತಾಳೆ. ಶಿವನು ಉಂಡ ಶಿವನಿಗೆ ನಂಜುಂಡ ಅಥವಾ ನಂಜಾಗಿದೆ ಕಂಠಕ್ಕೆ ಶ್ರೀಕಂಠವೆಂದು ಹೆಸರಾಯಿತು. ದೇವಸ್ಥಾನದ ಲಿಂಗಕ್ಕೆ ನಂಜುಂಡೇಶ್ವರ ಅಥವಾ ಶ್ರೀಕಂಠೇಶ್ವರನೆಂದು ಕರೆಯಲ್ಪಟ್ಟಿದೆ. ನಂಜನಗೂಡು ಜಾತ್ರೆಯ ಕಲೋತ್ಸವ. ನಂಜನಗೂಡು ಜಾತ್ರೆಯ ಮುಖ್ಯ ಆಕರ್ಷಣೆಂದರೆ ಇಲ್ಲಿನ ಪಂಚರಥಗಳು. ದೊಡ್ಡ ರಥ ಸುಮಾರು 40 ಅಡಿ ಎತ್ತರವಿದೆ. ಅಲ್ಲದೆ ಇತ್ತೀಚೆಗೆ 80 ಅಡಿ ಎತ್ತರದ ಬೆಳ್ಳಿ ರಥವನ್ನು ಮಾಡಿಸಲಾಗಿದೆ. ದೊಡ್ಡ ರಥ ಮತ್ತು ಅಮ್ಮನವರ ರಥಗಳೆರಡೂ ಪುರಾತನ ಕಾಲದವು. 1819ರಲ್ಲಿ ಕೃಷ್ಣರಾಜ ಒಡೆಯರು ಕೃಷ್ಣರಾಜ ಮುಮ್ಮಡಿ ಕೃಷ್ಣ 1819ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಜೀರ್ಣೋದ್ಧಾರ ಮಾಡಿಸುವ ಸಂದರ್ಭದಲ್ಲಿ ಗೌತಮ ಅವರು ಮಾಡಿಸಿದ ಶಿಥಿಲವಾಗಿದ್ದು ಈ ದಿವಸ ಮಾಡಿಸಿದ್ದಾರೆ ಎಂದು ಸೇವೆ ಎಂದು ಹೇಳಲಾಗಿದೆ. ಇವುಗಳನ್ನು ರಥ ಬೀದಿಯಲ್ಲಿ ಸುಮಾರು 1.5 ಕಿಲೋಮೀಟರ್ ಭಕ್ತರು ಎಳೆಯುತ್ತಾರೆ. ಧನ್ಯವಾದಗಳು.